Hi friends, welcome to our channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಗಂಟೆ ನೋಡಿ ಏಳು ಮುಕ್ಕಾಲಾಯಿತು. ಸೊ ಈಗ ಹೊರಗಡೆ ಹೋಗಿ ಸ್ವಲ್ಪ ನನ್ನ ಹಸ್ಬೆಂಡ್ಗೆ ವ್ಯಾಕ್ಸಿನ್ ಹಾಕಿಸ್ಬೇಕು. ವ್ಯಾಕ್ಸಿನ್ ಹಾಕಿಸ್ಕೊಂಡು ಮನೆಗೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದು ಹಾಗೆ ಸಾಂಬಾರಿಗೆ ನಾನು ನಂಚ್ಕೊಳ್ಳೋದಕ್ಕೆ ಮಾಡಬೇಕು. ಸರಿ, ಈಗ ವ್ಲಾಗ್ ಶುರು ಮಾಡಿಬಿಡೋಣ ಅಂತ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ನನ್ನ ಚಾನಲ್ನ ಹೊಸ್ದಾಗಿ ಯಾರೆಲ್ಲ ನೋಡ್ತಾಯಿದ್ದೀರಾ, ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಕೆಳಗಡೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತಿದೆ, ಅದನ್ನು ಪ್ರೆಸ್ ಮಾಡಿ. ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ವಿಡಿಯೋನ ಎಂಡ್ ತನಕ ನೋಡಿ ಫ್ರೆಂಡ್ಸ್. ನನ್ನ ಹಸ್ಬೆಂಡು ನೋಡಿ ವೆಯ್ಟ್ ಮಾಡ್ತಾ ಇದ್ದಾರೆ ನಮಗೋಸ್ಕರ ಮುಂಚೆನೇ. ಈಗ ನಾವು ಹಾಸ್ಪಿಟ್ಲ್ ಹತ್ರ ಹೋಗ್ಬಿಟ್ಟು ವ್ಯಾಕ್ಸಿನ್ ಹಾಕ್ಸ್ಕೊಂಬರೋದು, ರೇಬಿಸ್ ವ್ಯಾಕ್ಸಿನು. ನಾನು ಹೇಳಿದ್ದೆ ಏನಕ್ಕೆ ಅಂತೇಳ್ಬಿಟ್ಟು, ನಾ ನಾಯಿ ಕಚ್ಚಿತ್ತು ಅಂತೇಳ್ಬಿಟ್ಟು. ಹಾಗಾಗಿ ಹಾಗೆಯೇ ನಮ್ಮ ಕಾರ್ ಎಲ್ಲಿ ಕಾರ್ ಎಲ್ಲಿ ಅಂತ ತುಂಬ ಜನ ಕೇಳ್ತಾಯಿದ್ರು ಕಮೆಂಟ್ಸಲ್ಲಿ. ಒಂದು ನೂರು ಕಮೆಂಟ್ಸ್ ಬಂದಿತ್ತು. ಸೊ ನೋಡಿ, ನಮ್ಮ ಕಾರ್ ಇಲ್ಲೇ ಇದೆ. ಚೆನ್ನಾಗಿ ಧೂಳು ಹಿಡ್ಕೊಂಬಿಟ್ಟಿದೆ. ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳಿ, ಸ್ವಲ್ಪ ಒರೆಸ್ತಾ ಇರ್ರಿ, ಸ್ಟಾರ್ಟ್ ಮಾಡ್ತಾಯಿರಿ ಅಂತೆಲ್ಲ ನಾನು ಹೇಳ್ತಾ ಇರ್ತೀನಿ ನನ್ನ ಹಸ್ಬೆಂಡ್ಗೆ. ಬಟ್ ಅವರು ಬ್ಯುಸಿ, ಏನು ಮಾಡೋದು, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಬೆಳಗ್ಗೆನೇ ಗಾಡಿಗೆ ಹೋದರೆ ಮಧ್ಯಾಹ್ನ ಊಟಕ್ಕೆ ಬರುವಾಗ ಬರ್ತಾರೆ. ಅಂದರೆ ತನ್ನೊಂದು ಸ್ಕೂಲಿಗೆ ಬಿಟ್ಬಿಟ್ಟು ಮಧ್ಯಾಹ್ನ ಅವಳನ್ನ ಕರ್ಕೊಬರ್ಬೇಕಾದ್ರೆ ಬರ್ತಾರೆ. ಬಂದ್ಬಿಟ್ಟು ಮತ್ತೆ ಊಟ ಗೀಟ ಮಾಡಿಕೊಂಡು ಮತ್ತೆ ಹೋಗ್ತಾರೆ. ಸೊ ಇಲ್ಲಿಲ್ಲೇ ಬಾಡಿಗೆ ಹೊಡಿತಾ ಇರ್ತಾರೆ ಆಟೋದಲ್ಲಿ. ಕಾರಲ್ಲಾದ್ರೆ ಹಂಗಲ್ಲ ಫ್ರೆಂಡ್ಸ್, ದೂರ ದೂರ ಹೋಗಿರ್ತಾರೆ, ಬರೋಕ್ಕಾಗಲ್ಲ ಮನೆಗೆ. ಹಾಗಾಗಿ ಹಾಗೆ ನಾವಿವಾಗ ಹೋಗ್ತಾ ಇರೋದು ಎಳ್ಚೇನಹಳ್ಳಿಯಿಂದ ಅಲ್ಲಿ ಒಳಗಡೆ ಹೋದರೆ ಇದೇನು ಜರುಗ್ನಳ್ಳಿನೋ ಗಣಪತಿಪುರನೋ ಗೊತ್ತಿಲ್ಲ ನನಗೆ ಪ್ರಾಪರು. ಸೊ ಇಲ್ಲೊಂದು ಶಶಿ ಕ್ಲಿನಿಕ್ ಅಂತ ಇದೆ ನೋಡಿ ಇಲ್ಲಿ. ಸೊ ನಮಗಂತೂ ಇಲ್ಲಿ ಸೆಟ್ ಆಗಿಬಿಟ್ಟಿದೆ. ಹಂಗಾಗಿ ನಾವು ಏನಾದರೂ ಜ್ವರ ಶೀತ ಈ ಥರ ಸಣ್ಣ ಪುಟ್ಟ ಏನೇ ಆದ್ರೂ ಈ ಕ್ಲಿನಿಕ್ಕಿಗೆ ಬರ್ತೀವಿ. ನನ್ನ ಹಸ್ಬೆಂಡ್ ಕೂಡ ಇಲ್ಲೇ ಬಂದ್ಬಿಟ್ಟು ವ್ಯಾಕ್ಸಿನ್ ಹಾಕಿಸ್ಕೊತಾ ಇದ್ದಾರೆ ರೇಬಿಸ್ದು.
ಉಜ್ಕೊಂಡು
ನೋವಾಯ್ತಾ?
ಹ್ಞೂ, ಅದೇ ಹೊತ್ಕೊಂಡು ಇಂಜೆಕ್ಷನ್ ಈ ಕಡೆ ಈ ಕಡೆ
ಹೌದಾ? ಅವತ್ತೇ ಕಡೆಗೆ ಹಾಕಿಸ್ಕೊಂಡಿದ್ದೆ. ಹೌದಾ? ಉಚ್ಕ, ಕ್ಲೀನಾಗಿ ಉಚ್ಕ.
ಯಾಕೋ ಇಂಜೆಕ್ಷನ್ ನೋಡಿದ್ರೆ ನನ್ಗೆ ಭಯ ಆಗ್ತೈತಲ್ಲ ಮನೆ. ಮುಂಚೆ ಇಂಜೆಕ್ಷನ್ಗೆ ಏನು ಭಯ ಆಗ್ತಾ ಇದ್ದಿಲ್ಲ.
ಏಕೆ ಭಯ ಆಗ್ತಾಯ್ತಾ?
ಈ ಹ್ಞೂ ಇಂಜೆಕ್ಷನ್ ಚುಚ್ಚಿದ್ರೆ ಯಾಕೋ ಭಯ.
ಇನ್ನೂ ಎರಡು ಇದೆ ಬ್ಯಾಲೆನ್ಸು.
ಇಲ್ಲ, ಮುಂಚೆ ಇಂಜೆಕ್ಷನ್ ಹಾಕ್ಸ್ಬೇಕಾದ್ರೆ ಫ್ರೀಯಾಗಿ ಹಾಕ್ಸ್ಕೊತಾ ಇದ್ದೆ, ಇವಾಗ ಯಾಕೋ ಭಯ ಭಯ.
ಭಯ ಆಗುತ್ತಾ?
ಹ್ಞೂ,
ಹೋಗತ್ಲೆ.
ಕಣ್ಮುಚ್ಕೊಂಡು ಹಾಕಿಸ್ಕೊಳ್ಳಿ ಅಷ್ಟೇ.
ಭಯ ಆದ್ರೆ ಕಣ್ಣು ಮುಚ್ಚಿಸ್ಕೊಂಡು ಹಾಕೊಳ್ಳಿ.
ಇಲ್ಲ ಚಿನ್ನಿ, ಮುಂಚೆ
ತನುಗೆ ಪಾರ್ಕಿಗೆ ಹೋಗ್ಬೇಕಂತ, ಈ ಪಾರ್ಕಿಗೆ ಇಷ್ಟೊತ್ತಲ್ಲಿ ಟೆಸ್ಟ್ ಇದೆ.
ಹ್ಞೂ ಹೋಗು,
ಟೆಸ್ಟು ಈಗ ಹೋಗಿ ಬರೆಯೋಣ ಅನ್ನಂಗಿಲ್ಲ.
ಅಪ್ಪ ಮಮ್ಮಿ,
ಪಾರ್ಕ್ ಪಾರ್ಕ್ ಹೋಗಿ ಆಟ ಆಡ್ಬೇಕಂತೆ ನೋಡಿ ಹೆಂಗಿದೆ.
ಟೆಸ್ಟ್ ಇದೆ, ಓದ್ಕೋಬೇಕು.
ಅಪ್ಪ ಅಪ್ಪ ಮಮ್ಮಿ ಟೆಸ್ಟ್ ಮುಗಿದ್ಮೇಲೂ ಕರ್ಕೊಂಡೋಗಲ್ಲ, ಫೈನಲ್ ಎಕ್ಸಾಮ್ ಮುಗಿದ್ಮೇಲೂ ಕರ್ಕೊಂಡೋಗಲ್ಲ, ಸ್ಕೂಲ್ ಮುಗಿದ್ಮೇಲೂ ಸ್ಕೂಲ್ ಮುಗಿದ್ಮೇಲೂ ಕರ್ಕೊಂಡೋಗಲ್ಲ.
ಟೆಸ್ಟ್ ಮುಗಿದ್ಮೇಲೆ ನಾನು ಕರ್ಕೊಂಡು ಹೋಗ್ತೀನಿ. ಏನಿಲ್ಲ, ಕರ್ಕೊಂಡು ಹೋಗೇ ಹೋಗ್ತೀನಿ. ಏನಿಲ್ಲ, ಕರ್ಕೊಂಡು ಹೋಗ್ತೀನಿ ನಾನು.
ಮದ್ದೂರು ವಡೆ ತಿಂತೀರಿ ಇದನ್ನ?
ಎಲ್ಲಿ ಯಾವ ಹೊಟ್ಟೆ ಇವಳು ನೆನ್ನೆ ತನ ಹೊಟ್ಟೆ ನೋವು ಮಾಡ್ಕೊಂಡು ಹೇಳಿ ಸುಮ್ಮನಿರ್ಬೇಡ. ಯಾವ ಒಡೆನು
ಅದೇ ತರ್ತಾ ಇದ್ನಲ್ಲ ಮನೆ ನಾನು.
ಬೇಡ, ನಡಿ ಮನೆ. ಯಾವ ಒಡೆನು ಏನು ತಿನ್ನೋದು ಬೇಡ ಹೊರಗಡೆ.
ಏನೋ ತಗೊಬೇಕು ಅಂತಲ್ಲ ಮನೆಗೆ,
ಮನೆಗೆ ಅದೇ ಸಾಮಾನುಗಳು ತಗೋಬೇಕು, ಈರುಳ್ಳಿ.
ಏನ್ ಸಾಮಾನು ತಗೊಬೇಕು?
ಫ್ರೆಂಡ್ಸ್, ನಾರ್ಮಲಿ ನಾವು ಮನೆಯಲ್ಲಿ ಯಾವ ರೀತಿ ಮಾತಾಡ್ತೀವೋ ಅದೇ ಥರನೇ ಇರಲಿ ಅಂತ ಹೇಳ್ಬಿಟ್ಟು ಅದೊಂದಿಷ್ಟು ವೀಡಿಯೋ ಕ್ಲಿಪ್ನ ನಾನು ಶೇರ್ ಮಾಡಿದ್ದೀನಿ, ಎಡಿಟ್ ಮಾಡಿದೆ. ಹಾಗೆ ನಾವೀಗ ಕನಕಪುರ ಮೇನ್ ರೋಡಲ್ಲೇ ಹೋಗ್ತಾ ಇದ್ದೀವಿ, ಎಳ್ಚೇನಹಳ್ಳಿ ಹತ್ರ. ನೀವು ತುಂಬ ಸಲ ಕೇಳಿದ್ರಿ ನನಗೆ, ಅಕ್ಕ ಶಾಪ್ದು ಪ್ರಾಪರ್ ಅಡ್ರೆಸ್ ಹೇಳಿ, ಎಲ್ಲಿ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಇದು ಬರೋದು ಎಳ್ಚೇನಹಳ್ಳಿಯಲ್ಲಿ ಫ್ರೆಂಡ್ಸ್. ಸೀದಾ ನೀವು ಬನಶಂಕರಿಯಿಂದ ಕನಕಪುರ ಮೇನ್ ರೋಡಲ್ಲಿ ಬಂದರೆ ಎಳ್ಚೇನಹಳ್ಳಿ ಅಂತ ಒಂದು ಸ್ಟಾಪ್ ಬರುತ್ತೆ, ಅಲ್ಲಿ ಇದೆ ಇದು ನೋಡಿ. ಇದೇನೇ ಎ ಎಸ್ ಎಂಟರ್ಪ್ರೈಸಸ್ ಅಂತ ಹೇಳ್ಬಿಟ್ಟು. ಒಳಗಡೆ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಲೇಟ್ ಆಗಿತ್ತು, ಹಾಗಾಗಿ ನಾನು ತೋರಿಸ್ತಿಲ್ಲ. ಇಲ್ಲಿ ತುಂಬ ಡ್ರೆಸ್ಸಿಂಗ್ ಟೇಬಲ್ಲು, ಕಾಟ್ಗಳು ಎಲ್ಲ ಕೂಡ ತುಂಬ ಚೆನ್ನಾಗಿದೆ, ಕಲೆಕ್ಷನ್ಸ್ ಎಲ್ಲ ಒಳ್ಳೊಳ್ಳೆ ಡಿಸೈನಲ್ಲಿದೆ. ಅದ್ರ ಪಕ್ಕನೇ ಒಂದು ಕರ್ಲಾನ್ ಅಂತ ಬರುತ್ತೆ, ನಿಮಗೆ ಇಲ್ಲಿ ಅಡ್ರೆಸ್ ಗೊತ್ತಾಗುತ್ತೆ ಇಲ್ಲಿ ನೋಡಿದ್ರೆ, ಎ ಎಸ್ ಎಂಟರ್ಪ್ರೈಸಸ್ ಅಂತ ಹೇಳ್ಬಿಟ್ಟು. ಸೊ ನೀವು ಆರಾಮಾಗಿ ಬಂದ್ಬಿಟ್ಟು ಪರ್ಚೇಸ್ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಇದು ಉಪ್ಪಿನಕಾಯಿ ಸ್ಟಾಪ್ ಅಂತ ಬರುತ್ತೆ. ಇಲ್ಲಿ ಗುಡ್ಡೆ ತರಕಾರಿಗಳನ್ನೆಲ್ಲ ಮಾರ್ತಾರೆ. ಇಲ್ಲೆಲ್ಲ ಜಾಸ್ತಿ ಇಂಡಸ್ಟ್ರಿಯಲ್ ಏರಿಯಾ, ಜಾಸ್ತಿ ಜಾಸ್ತಿ ಕಂಪ್ನಿಗಳಿದೆ, ಹಾಗಾಗಿ ಇಲ್ಲಿ ಈ ಥರ ಇಟ್ಕೊಂಡು ಮಾರ್ತಾರೆ. ಎಂಟು ಗಂಟೆ ಆಗಿತ್ತು, ಆದರೂ ಕೂಡ ಇನ್ನೂ ಇತ್ತು. ಸದ್ಯ ಇದೆಯಲ್ಲ ಅಂತ ಹೇಳ್ಕೊಂಡು ಒಂದು ನಾಲ್ಕೈದು ಥರ ತರಕಾರಿಗಳನ್ನೆಲ್ಲ ತೊಗೊಂಡು, ಗುಡ್ಡೆ ತರಕಾರಿನೇ ತೊಗೊಂಬಿಟ್ಟು, ಈರುಳ್ಳಿ ಎಲ್ಲ ತೊಗೊಂಡು ಈಗ ನಾವು ಸೀದಾ ಮನೆ ಕಡೆ ಹೋಗ್ತಾ ಇದ್ದೀವಿ, ಕನಕಪುರ ಮೇನ್ ರೋಡಲ್ಲೇ. ನಾವು ಜಾಸ್ತಿ ನಾನು ಒಂದು ಎರಡು ಮೂರು ಸಲ ತೋರಿಸಿದ್ದೀನಿ ಇಲ್ಲಿ ತರಕಾರಿದು ಎಲ್ಲಿ ಬಂದು ತೊಗೊತೀವಿ ಏನು ಅಂತ ಹೇಳ್ಬಿಟ್ಟು. ಇವತ್ತು ತೊಗೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ. ತನುಗೆ ಬೇರೆ ಟೆಸ್ಟ್ ಇದೆ, ಹಾಗಾಗಿ ಬೇಗ ಹೋಗ್ಬಿಟ್ಟು ಸ್ವಲ್ಪ ಮಾಡ್ಸೋಣ ಅಂತೇಳಿ. ಅವಳು ಆಲ್ರೆಡಿ ಎಲ್ಲ ಸ್ವಲ್ಪ ಕಲ್ತಿದ್ಲು, ಇನ್ನೊಂದು ಸಲ ನಾನು ರಿವಿಷನ್ ಮಾಡಬೇಕು. ಇನ್ನು ರಸಮ್ ಇದೆ, ಅದ್ರ ಜೊತೆಗೆ ನಂಚ್ಕೊಳಕ್ಕೆ ಬೇರೆ ಮಾಡಬೇಕು, ಹಾಗಾಗಿ ಲೇಟ್ ಆಗುತ್ತೆ ಅಂತ ಹೋಗ್ತಾಯಿದ್ದು. ಬಟ್ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಫ್ರೆಂಡ್ಸ್, ಇಲ್ಲಿ ಕೋಣನಕುಂಟೆ ಕ್ರಾಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಸೇಲ್ ಹಾಕಿದ್ದಾರೆ, ಅಲ್ಲಿ ಅನೌನ್ಸ್ ಮಾಡ್ತಾಯಿದ್ರು, ಗೃಹಾಲಂಕಾರ ಹಾಗೇನೇ ವಸ್ತು ಪ್ರದರ್ಶನ ಅಂತ ಹೇಳ್ಬಿಟ್ಟು. ಸೊ ನೋಡಿದ್ವಿ, ಇಲ್ಲೊಂದು ಅಂಗಡಿ ಹತ್ರ ಸ್ಟಾಪ್ ಮಾಡಿದ್ವಿ, ಅವಾಗ ಇದನ್ನು ನೋಡಿದ್ವಿ. ತನೂನು ಹೋಗೋಣ ಅಂತ ಅಂದ್ಲು, ಹಾಗಾಗಿ ಒಳಗಡೆ ಎಲ್ಲ ಯಾವ ರೀತಿ ಇದೆ ಅಂತ ನೋಡೋಣ ಅಂತೇಳಿ ಬಂದಿದ್ದೀವಿ. ಸೊ ಇಲ್ಲಿ ತುಂಬ ಜಾಸ್ತಿ ಅಂಗಡಿಗಳೇನಿಲ್ಲ, ಈಗ ಈಗ ಇಡ್ತಾ ಇದ್ದಾರೆ. ಬಳೆಗಳು ಹಾಗೆಯೇ ಡೆಕೋರೇಷನ್ ಐಟಮ್ಗಳು ಎಲ್ಲ ಚೆನ್ನಾಗಿದೆ, ಆ್ಯಂಟಿಕ್ ಪೀಸ್ ಥರ. ಹಾಗೆ ಡ್ರೆಸ್ಗಳು, ಕುರ್ತಾಗಳು ಆ ಥರದ್ದೆಲ್ಲ ಇದೆ. ಸೊ ಇದು ಏನೇನು ಇದೆಲ್ಲ ಇದೆ ಫ್ರೆಂಡ್ಸ್, ಸೊಳ್ಳೆದು, ಹಾಗೆ ಬ್ಯಾಟು, ಹಾಗೆ ಸ್ಟೀಮ್ ತೊಗೊಳ್ಳೋದು, ಈ ಥರದ್ದೆಲ್ಲ ಇತ್ತು. ಅಲ್ಲಿಂದ ಬಂದರೆ ಫ್ರೆಂಡ್ಸ್ ಇದು ಕೀ ಚೈನ್ಗಳು, ಹಾಗೆಯೇ ನಮ್ಮ ನೇಮ್ಗಳೆಲ್ಲ ಬರ್ಸ್ಕೊಬೋದು ಕೀ ಚೈನ್ ಮೇಲೆ, ಆ ಥರದ್ದೆಲ್ಲ ಇತ್ತು. ಹಾಗಾಗಿ ಅದನ್ನು ಒಂದು ತ ಮಾಡೋಣ ಮಾಡೋಣ ಅಂತ ತನು ಅಂದ್ಲು, ಅದೊಂದು ತೊಗೊಳ್ಳೋಣ ಬರ್ಸ್ಕೊಳ್ಳೋಣ ಅಂತ ಅಂದ್ಲು. ಹಾಗಾಗಿ ಅದೊಂದನ್ನು ತೊಗೊಳ್ತಾ ಇದ್ದೀವಿ. ಒಂದು ಕೀ ಚೈನ್ ತೊಗೊಂಬಿಟ್ಟು ಅವರು ಇನ್ಷಿಯಲ್ಗಳನ್ನೆಲ್ಲ ಕ್ಲೀನಾಗಿ ಹಾಕಿ ಕೊಡ್ತಾರೆ, ಜೋಡಿಸ್ಬಿಟ್ಟು ಕೊಡ್ತಾರೆ. ಸೊ ಇದೊಂಥರ ಚೆನ್ನಾಗಿದೆ ಅನ್ನಿಸ್ತು. ಇದಕ್ಕೆ ಐವತ್ತು ರೂಪಾಯಿ ಹೇಳಿದರು, ಬರೀ ಒಂದು ಹೆಸ್ರು ಎರಡು ಹೆಸ್ರಾದರೆ. ನಾವು ಮೂರು ಹೆಸ್ರನ್ನ ಈ ರೀತಿ ಹಾಕ್ಸಿದ್ದೀವಿ ನೋಡಿ, ಮುರಳಿ, ಜಲ, ತನ್ಮಯಿ ಅಂತ ಹಾಕ್ಸಿದ್ದೀವಿ. ಸೊ ಕೀ ಚೈನು ಚೆನ್ನಾಗಿದೆ, ಇದಕ್ಕೆ ಎಪ್ಪತ್ತು ರೂಪಾಯಿ ಕೊಟ್ಟೆ ನಾನು.
ಹಾಗೆ ಅಲ್ಲಿಂದ ಒಂದಷ್ಟು ಮಸಾಲ ಪದಾರ್ಥಗಳನ್ನೆಲ್ಲ ಈ ರೀತಿ ಇಟ್ಟಿದ್ರು, ಇಪ್ಪತ್ತು ರೂಪಾಯಿ ಒಂದು. ಸೊ ಇಲ್ಲಿ ನನಗೆ ಬೇಕಾದಂಥ ಸ್ವಲ್ಪ ಮಸಾಲ ಪದಾರ್ಥಗಳನ್ನೆಲ್ಲ ತೊಗೊಂಡೆ. ಟ್ವೆಂಟಿ ರುಪೀಸ್ ಅಂತ ಹೇಳಿದ್ರು. ಸೊ ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಒಂದಷ್ಟು ಶಾಪಿಂಗ್ ಮಾಡಿದ್ವಿ. ನೋಡ್ಬೋದು, ಈ ಥರ ಚೆನ್ನಾಗಿರುತ್ತೆ. ಈ ಥರ ಎಕ್ಸಿಬಿಷನ್ನು ಈ ಥರದ್ದೆಲ್ಲ ಹೋದರೆ ಒಂಥರ ಖುಷಿ ಕೊಡುತ್ತೆ. ಈವ್ನಿಂಗ್ ಟೈಮಲ್ಲಿ ಯಾರಾದರೂ ಈ ಕಡೆ ಕೋಣನಕುಂಟೆ ಸರೌಂಡಿಂಗಲ್ಲಿ ಇದ್ದರೆ ಇಲ್ಲಿ ಬಂದ್ಬಿಟ್ಟು ಬೇಕಾದನ್ನೆಲ್ಲ ತೊಗೊಂಡು ನೋಡಿಕೊಂಡು ಹೋಗ್ಬೋದು. ತೊಗೊಳ್ಳೇಬೇಕಂತೇನೂ ಇಲ್ಲ, ನೋಡ್ಕೊಂಬಿಟ್ಟು ಹೋಗ್ಬೋದು. ಸೀದಾ ಈಗ ಅಲ್ಲಿಂದ ಮುಂದೆ ಹೋಗ್ತಾ ಇದ್ವಿ. ಅಲ್ಲಿ ಹೋದರೆ ಅಲ್ಲಿ ಕೂಡ ಟೋಪಿಗಳು, ಸ್ಲಿಪ್ಪರ್ಗಳು, ಬಟ್ಟೆದು ಮನೆ ಒಳಗಡೆನೇ ಹಾಕ್ಕೊಂಡು ಓಡಾಡ್ತೀವಲ್ಲ ಬಟ್ಟೆ ಸ್ಲಿಪ್ಪರು, ಆ ಥರದ್ದೆಲ್ಲ ಇತ್ತು, ಟೋಪಿಗಳೆಲ್ಲ ಇತ್ತು. ಸೊ ತನು ಹತ್ರ ಎಲ್ಲ ಟೋಪಿ ಎಲ್ಲ ಇದೆ, ಹಂಗಾಗೇನು ಬೇಡ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಒಂದಷ್ಟು ಸ್ನ್ಯಾಕ್ಸ್ ಐಟಮ್ಗಳು ಕೂಡ ಇತ್ತು. ಇಲ್ಲಿ ನನಗೆ ಬೇಕಾಗಿದ್ದಂಥ ಐಟಮ್ ಇತ್ತು. ಸೊ ಏನು ತೊಗೊಳೋದು ಬೇಡ, ಸುಮ್ಮನೆ ನೋಡೋಣ ಅಂತಲೇ ಬಂದೆ. ಬಟ್ ಇಲ್ಲಿ ನನಗೆ ಬೇಕಾದಂಥ ಐಟಮ್ಗಳು, ಸಣ್ಣ ಪುಟ್ಟ ಐಟಮ್ಗಳೆಲ್ಲ ಇತ್ತು. ಹಾಗಾಗಿ ಇಲ್ಲೂ ಕೂಡ ನಾನು ಒಂದಷ್ಟು ಪರ್ಚೇಸ್ ಮಾಡಿದ್ದೀನಿ. ನಾನು ಮನೆಗೆ ಹೋಗಿ ತೋರಿಸ್ತೀನಿ ನಿಮಗೆ ಏನೆಲ್ಲ ಪರ್ಚೇಸ್ ಮಾಡಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಇದು ವೆಜಿಟೇಬಲ್ ಚಾಪರ್ ಕೂಡ ಇತ್ತು ಫ್ರೆಂಡ್ಸ್. ಅದೊಂದು ತೊಗೊಳ್ಳೋಣ ಅಂತ ಆನ್ಲೈನಲ್ಲಿ ತೊಗೊಳ್ಳೋಣ ಅಂತ ತುಂಬ ದಿನದಿಂದ ನೋಡ್ತಾಯಿದ್ದೆ, ನೋಡಿದೆ. ಬಟ್ ಬ್ಲೇಡೆಲ್ಲ ಏನು ಅಷ್ಟೊಂದು ಇದಾಗಿರಲಿಲ್ಲ. ಹಾಗೆ ಈ ರೀತಿ ಜಾಲರಿಗಳೆಲ್ಲ ಚೆನ್ನಾಗಿತ್ತು ದೊಡ್ಡ ದೊಡ್ಡದಾಗಿ. ನಂಗೆ ಅದು ಬೇಕು ಅನ್ನಿಸ್ತು, ಬಟ್ ಈಗ ಬೇಡ ಅಂತ ಅಂದ್ಕೊಂಡು ಸುಮ್ಮನಾದೆ. ಹಾಗೆ ಒಂದು ಮಸಾಲ ಡಬ್ಬ ಕೂಡ ಇತ್ತು, ಬಟ್ ಟೂ ಹಂಡ್ರೆಡ್ ರುಪೀಸ್ ಹೇಳಿದ್ರು ಅಂತೇಳಿ ಅದನ್ನು ಕೂಡ ತೊಗೊಳ್ಳಿಲ್ಲ. ಒಟ್ಟಾರೆಯಾಗಿ ಸ್ವಲ್ಪ ನೋಡಿ ಆ ಮಸಾಲೆ ಡಬ್ಬ ಎಷ್ಟು ಚೆನ್ನಾಗಿದೆ ನೋಡಿ, ಇದು ಸೂಪರಾಗಿದೆ, ಕಲರ್ ಕಲರಾಗಿ. ಬಟ್ ಇನ್ನೂರು ರೂಪಾಯಿ ಹೇಳಿದ್ರು, ಕಡಿಮೆನೇ ಮಾಡಲಿಲ್ಲ. ಹಾಗಾಗಿ ಅದು ಬೇಡ ಅಂತ ಹೇಳ್ಬಿಟ್ಟು ಒಂದಷ್ಟು ಐಟಮ್ ತೊಗೊಂಡು ಬಂದ್ವಿ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನು ತೊಗೊಂಬಂದಿದ್ದೀನಿ ಅಂತೇಳಿ. ಸೊ ನೋಡಿ ಹೊರಗಡೆಯಿಂದ ಈ ರೀತಿ ಕಾಣುತ್ತೆ. ಲಕ್ಷ್ಮೀ ವಲ್ಲಭ ಕಲ್ಯಾಣ ಮಂಟಪ ಅಂತಿದೆ ಕೋಣನಕುಂಟೆ ಕ್ರಾಸ್ ಮೇನ್ ರೋಡಲ್ಲಿ, ಅಲ್ಲಿ ಇದಿದೆ. ಅಲ್ಲಾದಮೇಲೆ ಸ್ವಲ್ಪ ಗ್ರಾಸರಿ ಶಾಪು, ಮಾಮೂಲಿ ದಿನಸಿ ಅಂಗಡಿ ಬರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ನಾವು ಮನೆಗೆ ಬೇಕಾದಂಥ ಒಂದು ಸ್ವಲ್ಪ ಸಣ್ಣ ಪುಟ್ಟ ಐಟಮ್ ಎಲ್ಲ ಖಾಲಿಯಾಗಿತ್ತು. ಸೊ ಹೋದ ತಿಂಗಳು ನಾನು ಡಿ ಮಾರ್ಟಿಂದ ತೊಗೊಂಬಂದಿದ್ದು ಐಟಮು ಜಾಸ್ತಿ. ಅದು ಬಿಟ್ಟರೆ ನಾನು ಮತ್ತೆ ಶಾಪಿಂಗಿಗೆ ಹೋಗಿಲ್ಲ. ಈಗ ಸ್ವಲ್ಪ ಸ್ವಲ್ಪ ಐಟಮ್ ಮಾತ್ರ ಬೇಕಾಗಿದೆ. ಮತ್ತೇನಕ್ಕೆ ಡಿ ಮಾರ್ಟಿಗೆ ಹೋದರೆ ಐದಾರು ಸಾವಿರ ಏಳು ಸಾವಿರ ಅಂತ ಖರ್ಚು ಮಾಡಿಬಿಡ್ತೀನಿ, ಬೇಡ ಅಂತೇಳಿ ಸಣ್ಣ ಸಣ್ಣ ಐಟಮ್ ಏನೇನು ಬೇಕಾಗಿತ್ತು ಅದನ್ನೆಲ್ಲ ತೊಗೊಂಬಂದೆ. ಅದು ಬಂದ ತಕ್ಷಣ ತನುಗೆ ಹಶ್ವು ಅಂದ್ಲು. ಹಂಗಾಗಿ ನನ್ನ ಹಸ್ಬೆಂಡು ಈ ಬ್ರೆಡ್ ಆಮ್ಲೆಟ್ ಮಾಡಿಕೊಟ್ರು. ನನಗೊಂದು ಬ್ರೆಡ್ ಆಮ್ಲೆಟು, ತನುಗೊಂದು ಬ್ರೆಡ್ ಆಮ್ಲೆಟು. ಈವ್ನಿಂಗ್ ಮಾಡಿದಂಥ ಕಾಫಿ ಕೂಡ ಸ್ವಲ್ಪ ಇತ್ತು, ಹಶ್ವಾದಂಗೆ ಅನ್ನಿಸ್ತಾ ಇತ್ತು. ತನುಗೆ ಬೇರೆ ಹೊರಗಡೆ ಏನೂ ಕೊಡಿಸ್ಲಿಲ್ಲ. ಹಾಗಾಗಿ ಸ್ವಲ್ಪ ಕಾಫಿ ಬಿಸಿ ಮಾಡ್ಕೊಂಡು ಕುಡಿದು ಬ್ರೆಡ್ ಆಮ್ಲೆಟು ನನ್ನ ಹಸ್ಬೆಂಡ್ ಮಾಡಿಕೊಟ್ರು, ಇಬ್ಬರೂ ತಿಂತಾಯಿದ್ವಿ. ಅದಾದಮೇಲೆ ಈಗ ನಾನು ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಸೊ ಚಿಕನ್ ತೊಗೊಬಂದಿದ್ದೆ ಅಲ್ಲಿಂದ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ ತೊಗೊಬಂದಿದ್ದು. ಸ್ವಲ್ಪ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಕುಟ್ಕೊಂಡಿದ್ದೀನಿ, ಎರಡು ಈರುಳ್ಳಿ ಹಾಗೆ ಎರಡು ಟೊಮೆಟೊ. ಸೊ ಅರ್ಧ ಕೆ ಜಿ ಚಿಕನ್ನು. ಸೊ ಸಂಡೇನೂ ಕೂಡ ನಾವು ಚಿಕನ್ ಮಾಡಿ ತಿಂದಿಲ್ಲ, ತುಂಬ ದಿನವೇ ಆಯಿತು ಚಿಕನ್ನೇ ಮಾಡಿರಲಿಲ್ಲ. ಹಂಗಾಗಿ ಇವತ್ತು ಚಿಕನ್ ಮಾಡಿ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಳ್ಳೋಂಥ ಚಿಕನ್ ಫ್ರೈ ಇದು. ಇದನ್ನೇನು ಒಂಥರ ಬ್ಯಾಚುಲರ್ಸ್ ಚಿಕನ್ ಫ್ರೈ ಅಂತಲೇ ಹೇಳ್ಬೋದು. ತುಂಬ ಏನು ಮಸಾಲೆಗಳೇನು ಹಾಕದೆ ಮಾಮೂಲಿಯಾಗಿ ಮಾಡ್ಕೊಳ್ಳೋಂಥ ಚಿಕನ್ ಫ್ರೈ ಟೇಸ್ಟಾಗೇ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಬೇಕಿದ್ದರೆ ಹಸಿರು ಮೆಣಸಿಕಾಯಿ ಹಾಕ್ಕೊಳ್ಳಿ. ಹಸಿರು ಮೆಣಸಿಕಾಯಿ ಏನು ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಈರುಳ್ಳಿ ಮಾತ್ರ ಹಾಕಿ ಎಣ್ಣೆ ಹಾಕಿ ಒಂದು ಮೂರು ಟೇಬಲ್ ಸ್ಪೂನು ಈರುಳ್ಳಿ ಹಾಕಿ, ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡು ಒಂದೊಂದು, ಒಂದು ಬೆಳ್ಳುಳ್ಳಿ ಒಂದು ಒಂದು ಇಂಚಷ್ಟು ಶುಂಠಿ ತೊಗೊಂಡು, ಹಾಗೆ ಒಂದು ಎರಡು ಒಂದು ಮೂರು ಲವಂಗ, ಒಂದು ಒಂದು ಇಂಚಷ್ಟು ಚಕ್ಕೆ ಇಷ್ಟನ್ನು ಹಾಕ್ಕೊಂಡು ಕುಟ್ಕೊಂಡು ಕಲ್ಲಲ್ಲಿ ಅದನ್ನೇ ಕ್ರಷ್ ಮಾಡಿ ಈಗ ಹಾಕ್ಕೊಂಡಿದ್ದೀನಿ. ಅದು ಹಾಕಿದ ಮೇಲೆ ಚಿಕನ್ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಚಿಕನ್ ತೊಳೆದು ಹಾಕಿ, ಸ್ಕಿನ್ಲೆಸ್ ಚಿಕನ್ ಇದು ಹಾಕ್ಬಿಟ್ಟು ಚೆನ್ನಾಗೀಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡು ಬೇಯೋದಕ್ಕೆ ಬಿಡಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ. ಚಿಕನ್ ಚೆನ್ನಾಗಿ ಬೇಯುತ್ತೆ, ಉಪ್ಪು ಕೂಡ ಚೆನ್ನಾಗಿ ಹಿಡಿಯುತ್ತೆ. ಬಟ್ ನಾನು ಉಪ್ಪನ್ನೇ ಹಾಕಿರಲಿಲ್ಲ, ಕೊನೆಗೆ ಹಾಕಿದೆ. ನೀವು ಮಾಡ್ಕೋಬೇಕಾದ್ರೆ ಹಾಕ್ಕೊಳ್ಳಿ. ನಾನೇನೋ ಜ್ಞಾನದಲ್ಲಿ ಮರೆತ್ಬಿಟ್ಟೆ. ತನುಗೆ ಬೇರೆ ಅದರಲ್ಲಿ ಮಧ್ಯ ಮಧ್ಯದಲ್ಲಿ ಓದಿಸ್ತಾ ಕೇಳ್ತಾ ಇದ್ದೆ, ಹಾಗಾಗಿ. ಸೊ ಈಗ ಅರಿಶಿನ ಪುಡಿ ಹಾಕಿ ಮುಚ್ಚಿಟ್ಬಿಡ್ತೀನಿ ಬೇಯೋದಕ್ಕೆ. ಇದೊಂದು ಎರಡು ಮೂರು ನಿಮಿಷ ಬೇಯ್ದುಬಿಡಲಿ. ಬೆಂದ ಮೇಲೆ ಈಗ ಇದಕ್ಕೆ ಟೊಮೆಟೊ ಹಾಕ್ತೀನಿ. ಟೊಮೆಟೊ ಎರಡು ಹಾಕ್ತಾಯಿದ್ದೀನಿ, ಚಿಕ್ಕ ಚಿಕ್ಕದು ಎರಡು. ಸೊ ಸ್ವಲ್ಪ ಅನ್ನಕ್ಕೂ ನಂಚ್ಕೊಳಂಗಿರಲಿ ಅಂತೇಳ್ಬಿಟ್ಟು ಅಷ್ಟೇ. ನಾನು ಆಗಲೇ ಹೇಳ್ದಂಗೆ ಇದಕ್ಕೆ ಬೇಕಾದರೆ ನೀವು ಹಸಿರು ಮೆಣಸಿಕಾಯಿ ಕೂಡ ಹಾಕ್ಕೋಬೋದು, ಚೆನ್ನಾಗಾಗುತ್ತೆ. ಸೊ ಬೇಯೋದಕ್ಕಿಟ್ಟೆ, ಈಗ ಬೆಂದಿದೆ ನೋಡಿ. ಈಗ ಇದಕ್ಕೆ ಸ್ವಲ್ಪ ಖಾರ ಪುಡಿ, ಚಿಲ್ಲಿ ಪೌಡರು, ಹಾಗೆಯೇ ಸ್ವಲ್ಪ ಚಿಕನ್ ಮಸಾಲ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ ಬೇಕಿದ್ದರೂ ಸೇರಿಸ್ಕೊಳ್ಳಿ, ಗರಂ ಮಸಾಲ ಬೇಕಿದ್ದರೂ ಸೇರಿಸ್ಕೋಬೋದು. ನಾನೇನು ಹಾಕ್ತಾಯಿಲ್ಲ. ಚಿಕನ್ ಮಸಾಲ ಪುಡಿ ಒಂದು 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 ಟೇಬಲ್ ಸ್ಪೂನಷ್ಟು, ಚಿಲ್ಲಿ ಪೌಡ್ರು ರುಚಿಗೆ ತಕ್ಕಾಗ ಹಾಕ್ಕೊಂಡಿದ್ದೀನಿ. ಹಾಕೊಂಬಿಟ್ಟು ಈಗ ಚೆನ್ನಾಗೀಗ ರುಚಿಗೆ ಇನ್ನೊಂದು ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷಗಳ ಕಾಲ ಬೇಯಿಸ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ chicken fry ready. So chicken masala ready, ಅಷ್ಟೇ ಸಿಂಪಲ್. ಹಾಗೆ ಈ ಕಡೆ ಅನ್ನ ಕೂಡ ರೆಡಿ ಆಯಿತು. ಹಾಗೆ ಏನೆಲ್ಲ ತೊಗೊಂಬಂದಿದ್ದೀನಿ ಅಂತ ತೋರಿಸ್ತೀನಿ. ಈರುಳ್ಳಿ ನೋಡಿ, ಸಣ್ಣ ಸಣ್ಣದೇ ತೊಗೊಂಬಂದ್ಬಿಟ್ಟೆ. ಐವತ್ತು ರೂಪಾಯಿ ಎರಡು ಕೆ ಜಿ, ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಹೇಳಿದರು. ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಕಟ್ಟಷ್ಟು ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹತ್ತು ರೂಪಾಯಿಗೆ, ಕರಿಬೇವು ಸೊಪ್ಪು ಹತ್ತು ರೂಪಾಯಿಗೆ. ಇದೆಲ್ಲ ಗುಡ್ಡೆಗಳು, ನಾಲ್ಕು ಗುಡ್ಡೆ, ಮೂಲಂಗಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬಟಾಣಿ ಅದು. ಹಾಗೆ ಅಂಗಡಿಯಲ್ಲಿ ಸ್ವಲ್ಪ ಮೈದಾ ಹಿಟ್ಟು ತಂದೆ. ಪ್ಯಾಕ್ ಇದೆಯಾ ಅಂತ ಕೇಳಿದೆ, ಪ್ಯಾಕ್ ಇಲ್ಲ ಅಂದರು. ಹಾಗಾಗಿ ಲೂಸೇ ತೊಗೊಂಬಂದಿದ್ದೀನಿ ಮೈದಾ ಹಿಟ್ಟು. ಹಾಗೆಯೇ ಇಪ್ಪಿ. ಸೊ ತನು ಸ್ಕೂಲಿಂದ ಬಂದಾಗ ಸಾಯಂಕಾಲ ಟೈಮು ಏನಾದರೂ ಕೇಳಿದಾಗ ಒಂದೊಂದು ಇಪ್ಪಿ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ಪ್ಯಾಕಷ್ಟು ಇಪ್ಪಿ ತೊಗೊಂಬಂದೆ. ಹಾಗೆ ಫ್ರೆಂಡ್ಸ್, ಈ ಮಸಾಲ ಪೌಡ್ರುಗಳು ಏನೂ ಇರಲಿಲ್ಲ ನಮ್ಮ ಮನೆ, ಹಾಗಾಗಿ ಮಸಾಲ ಪೌಡ್ರುಗಳು ತೊಗೊಂಬಂದೆ. ಕೊಬ್ಬರಿ ಎಣ್ಣೆ ಕೂಡ ಖಾಲಿಯಾಗಿತ್ತು, ಪ್ಯಾರಾಶೂಟೇ ಹಾಕೋದು ನಾವು, ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ತೊಗೊಂಬಂದೆ. ಬಿಸಿಬೇಳೆಬಾತ್ ಪೌಡ್ರು ಒಂದೆರಡು ಪ್ಯಾಕ್ ತೊಗೊಂಬಂದೆ, ಬಿಸಿಬೇಳೆಬಾತ್ ಪೌಡ್ರು ಕೂಡ ಖಾಲಿಯಾಗಿತ್ತು. ಹಾಗೆ ಇದು ಖಾಲಿಯಾಗಿತ್ತು ಫ್ರೆಂಡ್ಸ್. ಗಾ ಪಲಾವ್ ಎಲೆ, ಬೇ ಲೀಫು, ಇದು ಕೂಡ ನೋಡಿ ಇಷ್ಟು ಬಂತು, ಇಷ್ಟು ತೊಗೊಂಡಿದ್ದೀನಿ. ಹಾಗೇ ಫ್ರೈಡ್ ರೈಸ್ ಪೌಡ್ರು, ಹಾಗೆ ವಿಮ್ ಬಾರ್ಗಳು. ಸೊ ನಾನು ವಿಮ್ ಬಾರ್ಗಳನ್ನ ಒಂದು ಮೂರು ತೊಗೊಂಡಿದ್ದೀನಿ, ಹತ್ತತ್ತು ರೂಪಾಯಿದು. ಹಾಗೆ ಪುಳಿಯೋಗರೆ ಪೌಡ್ರುಗಳು, ಅಯ್ಯಂಗಾರ್ ಪುಳಿಯೋಗರೆನೇ ಚೆಂದ ನನಗೆ, ಅದೇ ಇಷ್ಟ, ಹಾಗಾಗಿ ಅಯ್ಯಂಗಾರ್ ಪುಳಿಯೋಗರೆನೇ ತೊಗೊಂಡೆ. ಹಾಗೆಯೇ rasam powder, so rasam powder ಕೂಡ ಇರಲಿಲ್ಲ, ಹಾಗಾಗಿ ರಸಮ್ ಪೌಡ್ರು. ಮತ್ತು ಆಶೀರ್ವಾದ ಹಿಟ್ಟು ಒಂದು ಕೆ ಜಿ ತೊಗೊಂಬಂದಿದ್ದೀನಿ. ಗೋಧಿ ಹಿಟ್ಟಂತೂ ಕಂಪ್ಲೀಟಾಗಿ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಸೊ ಅಂಗಡಿಯಿಂದ ಇಷ್ಟು ಐಟಮ್ಸ್ನ ತೊಗೊಂಬಂದೆ. ಹಾಗೆಯೇ ಅಲ್ಲಿ ಸೇಲ್ಗೆ ಹೋಗಿದ್ನಲ್ವ ಫ್ರೆಂಡ್ಸ್, ಅಲ್ಲೂ ಕೂಡ ಒಂದಷ್ಟು ಐಟಮ್ಗಳನ್ನ ತೊಗೊಂಬಂದೆ. ಸೊ ತೋರಿಸ್ತೀನಿ ರೀ. ಇದು ನೋಡ್ಬೋದು, ಇದು ಅಜ್ವಾನಿ ಅಂತಾರೆ ನೋಡಿ ಫ್ರೆಂಡ್ಸ್, ಅದು ಇದು ಅಜ್ವಾನಿ ಅಂತ. ಈ ಚಕ್ಲಿಗಳು ಹಾಗೆಯೇ ಕೋಡ್ಬಳೆ ಈ ಥರದಕ್ಕೆಲ್ಲ ಯೂಸ್ ಮಾಡ್ತಾರೆ ಇದನ್ನು. ಹಾಗೇ ಕಸ್ತೂರಿ ಮೇಥಿ, ಕಸ್ತೂರಿ ಮೇಥಿ ತೊಗೊಂಬಂದೆ. ಅದಾದಮೇಲೆ ಮತ್ತೆ ಶಾಯಿ ಜೀರಾ ತೊಗೊಂಬಂದೆ. ಈ ಗೀ ರೈಸು, ಬಗಾರ ರೈಸು ಇದಕ್ಕೆಲ್ಲ ಶಾಯಿ ಜೀರಾ ಹಾಕ್ತಾರೆ, ಹಾಗಾಗಿ ಅದನ್ನು ಕೂಡ ತೊಗೊಂಬಂದೆ ನಾನು. ಟ್ವೆಂಟಿ ರುಪೀಸು ಒಂದು ಪ್ಯಾಕು. ಹಾಗೆಯೇ ಕಲ್ಲುವ, ಕಲ್ಲುವನೂ ಕೂಡ ಖಾಲಿಯಾಗಿತ್ತು, ಹಾಗಾಗಿ ತೊಗೊಂಬಂದಿದ್ದೀನಿ. ಸೊ ಇಷ್ಟು ತೊಗೊಂಬಂದೆ. ಹಾಗೆ ಫ್ರೆಂಡ್ಸ್, ತುಂಬ ದಿನದಿಂದ ಆಸೆಪಟ್ಟು ಇದನ್ನು ತೊಗೊಂಡಿದ್ದೀನಿ ನೋಡಿ. ಸ್ವಲ್ಪ ದೊಡ್ಡ ಸೈಜು ಚಿಕ್ಕ ಸೈಜ್ ಎರಡೂ ಕೂಡ ಇತ್ತು, ನಾನು ಚೂರು ದೊಡ್ಡ ಸೈಜ್ನೇ ತೊಗೊಂಡೆ. ತುಂಬ ದಿನದಿಂದ ಆಸೆ ಪಟ್ಟಿದ್ದೆ, ಅದು ಇವತ್ತು ನೆರವೇರ್ತು ಅಂತ ಹೇಳ್ಬೋದು. ತುಂಬ ಸತಿ ನೋಡ್ತಾ ಇದ್ದೆ, ಮತ್ತು ತೊಗೊಳ್ತಾನೆ ಇರಲಿಲ್ಲ. ಇದಕ್ಕೆ ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಡೆ. ಹಾಗೆ ಇದೊಂದು ಬ್ರಷ್ಷು, ಸಿಂಕೆಲ್ಲ ಉಜ್ಜೋದಕ್ಕೆ ಬ್ರಷ್ ಬೇಕಿತ್ತು, ಹಾಗಾಗಿ ಇದು ತೊಗೊಂಡೆ, ನಲ್ವತ್ತು ರೂಪಾಯಿ ಇದಕ್ಕೆ. ಹಾಗೆ ಫ್ರೆಂಡ್ಸ್, ಇದಂತೂ ಎಷ್ಟು ವರ್ಷದಿಂದ ತೊಗೊಳ್ಳೋಣ ತೊಗೊಳ್ಳೋಣ ಅಂದ್ಕೊಳ್ಳೋದು, ಸೇಲಲ್ಲಿ ನೋಡ್ತಾ ಇದ್ದೆ ಮತ್ತು ತೊಗೊಳ್ತಾ ಇರಲಿಲ್ಲ. ಇದಕ್ಕೆ ಐವತ್ತು ರೂಪಾಯಿ. ಸೊ ಲೆಮನ್ ಸ್ಕ್ವೀಸರ್ ಏನೋ ಇದು, ಲೆಮನ್ ಸ್ಕ್ವೀಸರ್. ಓಕೆ, ಇಷ್ಟು ತೊಗೊಂಡು ಬಂದೆ. ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಪ್ಲಾಸ್ಟಿಕಲ್ಲೇ ತಂದೆ, ಸ್ಟೀಲಲ್ಲಿ ತರಲಿಲ್ಲ. ನೋಡಿದ್ರಲ್ಲ ಏನೆಲ್ಲ ತೊಗೊಂಬಂದಿದ್ದೀನಿ ಅಂತೇಳಿ. ಸೊ ನನಗಂತೂ ಇದು ತುಂಬ ಇಷ್ಟ ಆಯಿತು. ಇಲ್ಲಿ ನೋಡಿ, ಸೊ ಇದು ಚಪಾತಿ ಮಾಡೋದಕ್ಕೆ ಅಥವಾ ಗ್ರಿಲ್ ಚಿಕನ್ ಈ ಥರದ್ದೆಲ್ಲ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ಸ್ಟೀಲ್ ಥರ ಇದೆ, ಇದೇನು ಅಂತ ಗೊತ್ತಿಲ್ಲ, ಕಬ್ಬಣನೇ ಅನಿಸುತ್ತೆ. ಸೊ ಮಾಡಿದ ಮೇಲೆ ಗೊತ್ತಾಗುತ್ತೆ ಇದು ಏನಾಗುತ್ತೆ ಅಂತೇಳಿ. ಒಟ್ಟಾರೆಯಾಗಿ ಇದನ್ನು ತುಂಬ ದಿನದ ಆಸೆ ಐತೆ ಇದನ್ನು ತೊಗೋಬೇಕಂತೇಳಿ. ಇವತ್ತಿದು ಕಾಲ ಕೂಡ ಬಂತು. ಅದು ಕೊಣಕುಂಟೆ ಕ್ರಾಸ್ ಹತ್ರ ಒಂದು ಸೇಲ್ ಇತ್ತು ನೋಡಿ, ಅಲ್ಲಿ ಹೋಗಿ ತೊಗೊಂಬಂದೆ. ಹಾಗೆ ಫ್ರೆಂಡ್ಸ್, ಚಿಕನ್ದು ಸ್ವಲ್ಪ ಸಿಂಪಲ್ಲಾಗಿ ಚಿಕನ್ ಫ್ರೈ ಮಾಡಿದ್ದೀನಿ, ಊಟ ಮಾಡೋದಷ್ಟೇ. ಊಟ ಮಾಡಿಬಿಟ್ಟು ಮಲಗೋದು. ತನು ನೋಡಿ ಇನ್ನೂ ಓದ್ತಾ ಇದ್ದಾಳೆ ಅಲ್ಲಿ ಒಳಗಡೆ.
ಹಾಗೆ ಗಂಟೆ ಈಗ ಹತ್ತಾಗೋಯ್ತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿರೋರು ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಕೆಳಗಡೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿ ಗಂಟೆ ಚಿತ್ರ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಆಲ್ ಅಂತ ಬರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, bye, have a nice day.